ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟ ವತಿಯಿಂದ ಇಂದು ರಾಜಾಜಿನಗರ ಕದಂಬ ಹೋಟೆಲ್ನಲ್ಲಿ ನೇಕಾರರಿಗೆ ರಾಜ್ಯ ಸರ್ಕಾರದಿಂದ ಬರುವ ಸೌಲಭ್ಯಗಳ ಅನುದಾನಗಳ ಬಗ್ಗೆ ಮಾಹಿತಿ ಸಭೆ ಹಮ್ಮಿಕೊಳ್ಳಲಾಯಿತು. ಇದೇ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಜವಳಿ ಇಲಾಖೆಯ ಆಯುಕ್ತರಾದ ಶ್ರೀಮತಿ ಜ್ಯೋತಿ ಹಾಗೂ ಡಿ ದೇವರಾಜ ಅರಸು, ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ಅಧ್ಯಕ್ಷರಾದ ಕೀರ್ತಿ ಗಣೇಶ್, ರಾಜ್ಯ ನೇಕಾರ ಸಮುದಾಯದ ಅಧ್ಯಕ್ಷರಾದ ಬಿಎಸ್ ಸೋಮಶೇಖರ್, ರಾಜ್ಯ ಸರ್ಕಾರದ ಜವಳಿ ಇಲಾಖೆಯ ಅಧಿಕಾರಿಗಳು ಹಾಗೂ ನೇಕಾರ ಸಮುದಾಯದ ಪದಾಧಿಕಾರಿಗಳು ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಇದೇ ಸಂದರ್ಭದಲ್ಲಿ ಅನೇಕ ಮುಖಂಡರು ಮಾತನಾಡಿ, ನಮ್ಮ ನೇಕಾರರ ಸಮುದಾಯಕ್ಕೆ ಹೆಚ್ಚಿನ ಪ್ರಮಾಣ ಅನುದಾನ ನೀಡಬೇಕೆಂದು, ಸಾಲ ಸೌಲಭ್ಯವನ್ನು ನೀಡಬೇಕೆಂದು ಜವಳಿ ಆಯುಕ್ತರಿಗೆ ಮನವಿ ಸಲ್ಲಿಸಿದರು.
ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟದಿಂದ ಇವತ್ತಿನ ದಿನ ರಾಜ್ಯ ಸರ್ಕಾರದಿಂದ ನೇಕಾರರಿಗೆ ಸಿಗುವ ಸೌಲಭ್ಯಗಳ ಮಾಹಿತಿ ಸಭೆಯನ್ನ ಏರ್ಪಡಿಸಲಾಗಿದೆ. ಯಾಕಂದ್ರೆ ಸರ್ಕಾರದಿಂದ ನೇಕಾರರಿಗೆ ಸೌಲಭ್ಯಗಳು ಪ್ರಚಾರ ಮಾಡ್ತಾ ಇದ್ದಾರೆ ವಿನಃ ಸಮರ್ಪಕವಾಗಿ ನೇಕಾರರಿಗೆ ಸೌಲಭ್ಯಗಳು ಸಿಗ್ತಾ ಇಲ್ಲ. ಯಾಕಂದ್ರೆ ಮಾಹಿತಿ ಕೊರತೆ ಮುಖ್ಯವಾಗಿದೆ. ಆ ಮಾಹಿತಿಯನ್ನ ಕೊಡುವಂತ ಕೆಲಸ ಇವತ್ತು ನೇಕಾರ ಸಮುದಾಯಗಳ ಒಕ್ಕೂಟ ಮಾಡಿದೆ. ಇಡೀ ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲೆನಲ್ಲೂ ಈ ಇದೇ ರೀತಿ ನೇಕಾರರಿಗೆ ಸರ್ಕಾರದಿಂದ ಬರುವ ಸೌಲಭ್ಯಗಳ ಮಾಹಿತಿ ಕಾರ್ಯಕ್ರಮವನ್ನ ನೇಕಾರ ಸಮುದಾಯಗಳ ಒಕ್ಕೂಟದಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೇವೆ. ಆಮೇಲೆ ಸರ್ಕಾರದಿಂದ ಇನ್ನೂ ಅನೇಕ ನೇಕಾರರ ಬೇಡಿಕೆಗಳನ್ನ ಈಡೇರಿಸೋದಕ್ಕೆ ನಾವು ಮನವಿಯನ್ನು ಕೊಡ್ತೇವೆ. ಮುಂದಿನ ದಿನಗಳಲ್ಲಿ ಜವಳಿ ಮಂತ್ರಿಗಳನ್ನು ನಾವು ಭೇಟಿ ಮಾಡಿ ನೇಕಾರರಿಗೆ ಇನ್ನ ಅನುದಾನಗಳನ್ನ ಹೆಚ್ಚು ಹೆಚ್ಚಿನ ಅನ- ಅನುದಾನಗಳನ್ನ ಕೊಡೋ ನಿಟ್ಟಿನಲ್ಲಿ ನಾವು ಕಾರ್ಯಕ್ರಮಗಳನ್ನ ನಾವು ಹಾಕೊಳ್ತೇವೆ. ನೇಕಾರ ಸಮುದಾಯಗಳ ಧ್ವನಿಯಾಗಿ ನೇಕಾರ ಸಮುದಾಯಗಳ ಒಕ್ಕೂಟ ಮುಂದಿನ ದಿನಗಳಲ್ಲಿ ಮಾಡ್ತದೆ.
ಅನೇಕ ಸವಲತ್ತುಗಳು ಏನೇನಿದೆ ಸರ್ಕಾರದಲ್ಲಿ ಅನ್ನೋ ಒಂದು ಅವ್ರಿಗೆ ವಿಚಾರಗಳನ್ನ ಗೊತ್ತಿರೋದಿಲ್ಲ. ಮತ್ತೆ ಬಹಳಷ್ಟು ಒ ಬಿ ಸಿ ಅವ್ರು ಏನು ಮಾಡ್ತಾರೆ ಅಂದ್ರೆ, ಎಲ್ಲೋ ಒಂದ್ ಕಡೆ ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ ನೆಗ್ಲೆಕ್ಟ್ ಮಾಡ್ತಾರೆ. ಏ ಇರ್ಲಿ ಬಿಡು, ಏನಾಗುತ್ತೆ, ಅಪ್ಲಿಕೇಶನ್ ಹಾಕ್ಬೇಕಾ ಬೇಡ ಅಂತ. ಆದ್ರೆ ಬೇರೆ ಕಡೆ ಡಿಪಾರ್ಟ್ಮೆಂಟಲ್ಲಿ ನೋಡಿದಾಗ, ಹೋಲಿಕೆ ಮಾಡಿದಾಗ ಅಲ್ಲಿ ಹೋರಾಟದ ಮನೋಭಾವ ಜಾಸ್ತಿ ಇರುತ್ತೆ. ಆ ಸೌಲಭ್ಯವನ್ನು ಪಡ್ಕೊಳ್ಳೇಬೇಕು ಅನ್ನೋ ಒಂದು ಕಿಚ್ಚು ಮತ್ತೆ ಅಭಿಶಕ್ತಿ ಜಾಸ್ತಿ ಇರುತ್ತೆ. ಸೊ ಅದು ನಮ್ಮದಲ್ಲೂ ಆಗಬೇಕು. ಅದ್ರ ಬಗ್ಗೆ ಸರ್ಕಾರದಲ್ಲಿ ಏನೇನು ಸವಲತ್ತು ಸಿಗ್ತಾ ಇದೆ ಅದನ್ನ ಪಡ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿಯಲ್ಲಿ ತಪ್ಪಿಲ್ಲ. ಅದಕ್ಕೆ ನಾವು ಹೋರಾಟ ಮಾಡ್ಬೇಕು, ಅದನ್ನ ಪ್ರಶ್ನೆ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಇದು ನಿರಂತರವಾಗಿ ನಡೆಯುವಂಥ ಒಂದು ಸ್ಕೀಮ್ಗಳಾಗಿರುತ್ತೆ. ನಮ್ಮ ಇಲಾಖೆಯಲ್ಲೂ ಸಹ ಬಹಳಷ್ಟು ಯೋಜನೆಗಳಿವೆ.
ಜವಳಿ ಇಲಾಖೆ ಅಥವಾ ಜವಳಿ ಕೈಮಗ್ಗ ಅಥವಾ ವಿದ್ಯುತ್ ಮಗ್ಗ ಅಥವಾ ಟೆಕ್ಸ್ಟೈಲ್ಸ್ ಬಗ್ಗೆ ನಮಗೆ ಏನೇನೋ ಗೊತ್ತಿಲ್ಲ. I A S officer ಅಂದ್ರೆ ಸರ್ವಜ್ಞರಲ್ಲ. I A S officer ಅಂದ್ರೆ ಎಲ್ಲವನ್ನೂ ಮ್ಯಾನೇಜ್ ಮಾಡುವವರು. ನಾವು ಯಾವ ಇಲಾಖೆಗೆ ಹೋದ್ರೂ ಆ ಇಲಾಖೆ ಬಗ್ಗೆ ತಿಳ್ಕೊಂಡು ಸಮರ್ಥವಾಗಿ ಅದನ್ನು ನಿಭಾಯಿಸಿ ಸರ್ಕಾರದ ಸವಲತ್ತುಗಳನ್ನ ಆ, ಜನರಿಗೆ ತಲುಪಿಸ್ಬೇಕಾಗಿರುವಂಥದ್ದು. ಹಾಗಾಗಿ ನಾನಿಲ್ಲಿ ಬಂದ ಮೇಲೆ ಕೈಮಗ್ಗ ಅಂದ್ರೇನು, ವಿದ್ಯುತ್ ಮಗ್ಗ ಅಂದ್ರೇನು, ಏನ್ ಸವಲತ್ತಿದೆ, ಸೊ ನೇಕಾರರ ಕಷ್ಟಗಳೇನು, ನೇಕಾರರು ಎಷ್ಟು ಜನ ಇದ್ದಾರೆ, what is meant by cooperative society, cluster ಅಂದ್ರೆ ಏನು, ಇವೆಲ್ಲ ತಿಳ್ಕೊಂಡು ಸೊ ಈಗ ಒಂದು ಸ್ವಲ್ಪ ನಮಗೆ ಇದರ ಬಗ್ಗೆ ಎಲ್ಲವೂ ಕೂಡ ಅರ್ಥ ಆಗ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ಯೋಚನೆ ಮಾಡಿನೇ ನಾವು ಈ ವರ್ಷ ಬಡ್ಜೆಟ್ ಅನ್ನ ನೀವು ಊಹಿಸಕ್ಕೂ ಸಾಧ್ಯ ಆಗಲ್ಲ ಅಷ್ಟು ಬಡ್ಜೆಟ್ ಅನ್ನು ಕೇಳಿದ್ವಿ.
ನಾ ಅಭಿನಂದನೆ ಸಲ್ಲಿಸ್ತಕ್ಕಂಥ ಮಾತನ್ನು ಹೇಳ್ತೀನಿ. ಸದನ ಸರ್ಕಾರ ಸರ್ಕಾರದ ಇವತ್ತು ಸರ್ಕಾರ ಇದ್ದಾಗ ನಾವು ನಮ್ಮ ಆಯುಕ್ತ ಅಂತ ನಮ್ಮ ಸರ್ಕಾರ ಇದ್ದಂಗೆ ಸರ್ಕಾರದ ವ್ಯಾಪ್ತಿಯೊಳಗೆ ಹತ್ತು ಹತ್ತು ಎಚ್ ಪಿ ವರೆಗೆ ವಿದ್ಯುತ್ ಚಾಲಿತ ನೇಕಾರಿಗೆ ಉಚಿತವಾಗಿರ್ತಕ್ಕಂಥ ವಿದ್ಯುತ್ ಕೊಡ್ತಕ್ಕಂಥದ್ದು ಇರ್ಬೋದು. ಇಪ್ಪತ್ತು ಎಚ್ ಪಿ ವರೆಗೆ ಒಂದು ಮಿತಿಗೊಳಿಸಿ, ಅದು ಇಪ್ಪತ್ತು ಎಚ್ ಪಿ ವರೆಗೆ ಮಿತಿಗೊಳಿಸಿದ್ದನ್ನು ನಾವು ಸ್ವಾಗತ ಮಾಡ್ತಕ್ಕಂಥದ್ದು ಇರ್ಬೋದು. ತದನಂತರ ನೇಕಾರ ಸಮ್ಮಾನ ಯೋಜನೆ ಎರಡು ಸಾವಿರ ರೂಪಾಯಿ ಇರ್ತಕ್ಕಂಥದ್ದನ್ನ ಐದು ಸಾವಿರ ರೂಪಾಯಿಗೆ ಈ ಸರ್ಕಾರ ಬಂದಿಂದ ಇಳಿಸಿದ್ದನ್ನು ನಾವು ಸ್ವಾಗತ ಮಾಡ್ತಿರ್ತಕ್ಕಂಥ ಮಾತನ್ನು ಕೂಡ ಸಂದರ್ಭ ವ್ಯಕ್ತಪಡಿಸ್ಬೇಕು. ನಾವಿವತ್ತ ಬಂಧುಗಳೇ, ನೇಕಾರ ನೇಕಾರ ಎಲ್ಲ ಸಂಘ ಎಲ್ಲ ರಂಗದಲ್ಲೂ ನಾವು ಉಲ್ಲೇಖಿತರಾಗಿ ಮೇಡಮ್ ಅವರು ಇವತ್ತ ಕೈಮಗ್ಗ ನೇಕಾರ ಇರಬಹುದು, ವಿದ್ಯುತ್ ಚಾಲಿತ ನೇಕಾರ ಇರಬಹುದು, ಕೆ ಎಸ್ ಎಸ್ ನೇಕಾರ ಇರಬಹುದು, ನಾವೆಲ್ಲ ರಂಗದಲ್ಲೂ ಕೂಡ ವಿಫಲ ಆಗಿದೆ. ಯಾಕಂದ್ರೆ ಕೈಮಗ್ಗಕ್ಕೆ ವಸ್ತುಗಳಿಗೆ ಬೇಡಿಕೆ ಇರ್ತಕ್ಕಂಥ ಸಂದರ್ಭದೊಳಗೆ ಪವರ್ ಲೂಮ್ಗೆ ಹತ್ತು ಎಚ್ ಪಿ ಕೊಡಕತ್ತೀರಿ, ಇಲ್ಲ ಅನ್ನಂಗಿಲ್ಲ. ಪವರ್ ಲೂಮ್ಗೆ ರೇಪಿಯರ್ ಲೂಮ್ಗೆ ಇವತ್ತು ಕಾಂಪೀಟ್ ಮಾಡ್ತಾ ಇದ್ದೀವಿ. ರೇಪಿಯರು ಒಂದು ಶಿಫ್ಟಿಗೆ ಆರುನೂರಿಂದ ಎಂಟುನೂರು ಮೀಟರ್ ಮೇಯ್ತಕ್ಕಂಥ ರೇಪಿಯರ್ ಲೂಮ್ಗಳು ಬಂದಾಗ ಒಂದು ಶಿಫ್ಟಿಗೆ ಆರುನೂರು ಎಂಟುನೂರು ಮೀಟರ್ ಮೇಯ್ತಕ್ಕಂಥ ಒಂದು ಬಂದ್ ಪ್ರಯುಕ್ತವಾಗಿ ಇವತ್ತ ವಿದ್ಯುತ್ ಚಾಲಿತ ನೇಕಾರರು ಸಹಿತ ತಾವು ಮಾಡ್ತಕ್ಕಂಥ ಉತ್ಪಾದನೆಯನ್ನ ಮಾರಾಟ ಮಾಡಿರ್ತಕ್ಕಂಥ ಸಂದರ್ಭಗಳು ಎದುರಿರ್ತಕ್ಕಂಥ ಮಾತನ್ನು ಕೂಡ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸ್ತೇನೆ. ಆ ಕಾರಣ ವಿದ್ಯುತ್ ಚಾಲಿತ ನೇಕಾರಿಗೆ, ಕೈಮಗ್ಗ ನೇಕಾರರಿಗೆ ಮತ್ತು ವಿದ್ಯುತ್ ಚಾಲಿತ ನೇಕಾರಿಗೆ ನಾವು ಬದುಕಿಸ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಿದಾಗ ಮಾತ್ರ.